मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಸೋಮವಾರ ಸೌಜನ್ಯ ನ್ಯಾಯಯಾತ್ರೆ ಇತ್ತು. ಆ ಯಾತ್ರೆಗೆ ತಡೆ ಕೊಡಲಾಗಿದೆ ಅಂತ ಈಗ ಹೇಳತ್ತ ಹೇಳ್ತಾ ಇದ್ದಾರೆ. ಸಂಜೆವರೆಗೂ ಇಲ್ಲ ಅಂತ, ಯಾವುದೇ ತಡೆ ಇಲ್ಲ ಅಂತ ಹೇಳಿ ಹೋರಾಟಗಾರರಾದ ಗಿರೀಶ್ ಮಟ್ಟಣ್ಣನವರು ಹೇಳಿದ್ರು. ಸರ್, ಈಗ ಯಾಕೆ ತಡೆ ಬಂದಿದೆ? ತಡೆ ಬಂದಿರೋದು ನಿಜನಾ? ಏನ್ ಮಾಹಿತಿ ಸರ್?
ನೋಡಿ, ತಡೆ ಆಜ್ಞೆ ಕೊಟ್ಟಿದ್ದು ಎರಡನೇ ಹಂತದಲ್ಲಿ, ಆದೇಶದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಮೊದಲನೇ ಹಂತದಲ್ಲಿ ಇವತ್ತು ಏನೇನ್ ಬೆಳವಣಿಗೆ ಆಯ್ತು ಅಂತ ಹೇಳಿದ್ರೆ, ಅವರು ಎಮರ್ಜೆನ್ಸಿ ನೋಟಿಸ್ ಕೊಟ್ಟು ರಿಟ್ ಪಿಟಿಷನ್ ಅನ್ನ ಹಿಯರ್ ಮಾಡಕ್ ಹೇಳಿದ್ರು ಹೈಕೋರ್ಟ್ ಅಲ್ಲಿ.
ಹ್ಮ್ ಹ್ಮ್
ಯಾರು ಆ ಈ ಯಾರು ಪ್ರಭಾವಿ ವ್ಯಕ್ತಿ ಇದಾರಲ್ಲ, ಧರ್ಮಸ್ಥಳದ ಧರ್ಮೋದ್ಯಮಿ, ಅವರ ಒಬ್ಬ ಖಾಸಾ ವ್ಯಕ್ತಿ ಆ ಧನಕೀರ್ತಿ ಜೈನ್ ಅನ್ನುವಂತ ವ್ಯಕ್ತಿ ಒಂದು ಪಿಟಿಷನ್ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ, ಇವರು ಏನೋ ಅಲ್ಲಿ ಸೌಜನ್ಯ ಹೆಸರಿನಲ್ಲಿ ಗಲಾಟೆ ಮಾಡಕ್ಕೆ ಬರ್ತಾ ಇದಾರೆ ಅಂತೇಳಿ. ಅದಕ್ಕೆ ನ್ಯಾಯಾಲಯ ಇಲ್ಲ, ಅದು ಪೀಸ್ಫುಲ್ ಪ್ರೊಟೆಸ್ಟ್ ಇದೆ, ಹಿಂಗಾಗಿ ನಾವು ತಡೆ ಆಜ್ಞೆ ಕೊಡಕ್ ಬರುದಿಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದಾದ್ಮೇಲೆ ಮತ್ತೆ ಇವರು ಒಂದು ಸುಳ್ಳು ಮಾಹಿತಿಯನ್ನ ನ್ಯಾಯಾಲಯಕ್ಕೆ ಕೊಡ್ತಾರೆ.
ಹ್ಮ್ ಹ್ಮ್
ಏನು ಅಂತ ಹೇಳಿದ್ರೆ, ಈ ಅವ್ರವ್ರೇನೆ ಒಂದಿಷ್ಟು ವಾಟ್ಸಪ್ ಚಾಟ್ ಮಾಡ್ಕೋತಾರೆ.
ಹ್ಮ್ ಹ್ಮ್ ಹ್ಮ್
ಆ ನಂತರ ಈ ಕುರಿತಾಗಿ ಒಂದು ವಾರದ ಹಿಂದೆ ನಾನು ಗಮನಕ್ಕೆ ತಗೊಂಡ್ ಬಂದಿದ್ದೆ, ಸಾರ್ವಜನಿಕರ ಗಮನಕ್ಕೆ, ನ್ಯಾಯಾಲಯದ ಗಮನಕ್ಕೆ, ಸರ್ಕಾರದ ಗಮನಕ್ಕೂ ತಗೊಂಡ್ ಬಂದಿದ್ದೆ.
ಹ್ಮ್ ಹ್ಮ್
ನೋಡಿ, ಅವ್ರವರೇ ವಾಟ್ಸಪ್ ನಲ್ಲಿ ಮಾತಾಡ್ಕೊಂಡು ಈ ತರ ತಪ್ಪು ದಾರಿಗೆಳುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತನೂ ಕೂಡ ನಾನು ಹೇಳಿದ್ದೆ.
ಹ್ಮ್ ಹ್ಮ್
ಅವ್ರೇನ್ ಮಾಡಿದ್ದಾರೆ, ಒಂದು ಸುಳ್ಳು ವಾಟ್ಸಪ್ ಚಾಟ್ ಅನ್ನ ನ್ಯಾಯಾಲಯಕ್ಕೆ ಕೊಟ್ಟು, ನೋಡಿ ಇವರು ದೇವಸ್ಥಾನಕ್ಕೆ ಇದನ್ ಮಾಡ್ತಾ ಇದ್ದಾರೆ, ಬಂದು ಗಲಾಟೆ ಎಬ್ಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂತ ಸುಳ್ಳು ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಹ್ಮ್ ಹಾ ಹ್ಮ್ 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 ಹ್ಮ್
ಅದನ್ನ ನ್ಯಾಯಾಲಯನು ಕೂಡ ಪರಿಶೀಲನೆ ಮಾಡಬೇಕಾಗಿತ್ತು.
ಹಾ
ಚಾಟ್ ಮಾಡಿದವ್ರು ಯಾರು, ಅವ್ರ ನಂಬರ್ ಇರ್ತದಲ್ವಾ, ಆ ಚಾಟ್ ಮಾಡಿದವ್ರ ನಂಬರ್ ಅವ್ರನ್ನ ಎದುರುಗಡೆ ಪ್ರೊಡ್ಯೂಸ್ ಮಾಡಿ ಅಂತ ಹೇಳ್ಬೇಕಾಗಿತ್ತು.
ಹೌದು. ಹಾ
ಹಂಗ್ ಮಾಡ್ದೇನೆ ಎರಡನೇ ಹಂತದಲ್ಲಿ ಏನಾಯ್ತು, ಕೋರ್ಟು ಹಾಗಿದ್ರೆ ತಾತ್ಕಾಲಿಕ ತಡೆಯನ್ನ ಕೊಟ್ಟಿದೆ.
ಹಾ ಹಾ ಹ್ಮ್
ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂತೆ ಈಗ ತಕ್ಷಣ ನಾನು ಈಗ ಇದಕ್ಕೆ ಹೋಗ್ತಾ ಇದ್ದೇನೆ, ಲಾಯರ್ ಆಫೀಸಿಗೆ ಹೋಗ್ತಾ ಇದ್ದೇನೆ. ಅವರು ಕಲ್ಕತ್ತಾದಿಂದ ಬರ್ತಾ ಇದ್ದಾರೆ.
ಹ್ಮ್
ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದಾರೆ. ರಾತ್ರಿ ಆದ್ರೂ ಪರವಾಗಿಲ್ಲ, ಹೋಗಿ ಚರ್ಚೆ ಮಾಡಿ ಮುಂದೆ ಕಾನೂನಿನ ಹೋರಾಟ ಯಾವ ರೀತಿ ಅನ್ನೋದನ್ನ ನಾವು ತೀರ್ಮಾನ ಮಾಡ್ತೀವಿ.
ಹ್ಮ್ ಹ್ಮ್
ಹೋರಾಟ ಖಂಡಿತವಾಗಿ ನಿಲ್ಲಲ್ಲ,
ಅಂದ್ರೆ ಒಂದಿನ ತಡ ಆದ್ರೂ ಮಾಡೇ ಮಾಡ್ತೀರಾ ಅಂತ ಹೋರಾಟ
ಖಂಡಿತ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಇದು ನೋಡಿ, ಇದ್ರ ಮೇಲೆ ಗೊತ್ತಾಗತ್ತೆ ಇವರು ಎಷ್ಟು ತಪ್ಪಿತಸ್ಥರು. ಇವರು ತಪ್ಪು ಮಾಡಿದ್ದನ್ನ ಇವರೇ ಒಪ್ಕೊಳ್ತಾ ಇದ್ದಾರೆ. ಇವರು ಮಾಡಿಲ್ಲ ಅಂದ್ರೆ ಯಾಕ್ರಿ ತಡೆಯಾಜ್ಞೆ ತರ್ತಾ ಇದ್ದಾರೆ?
ಹೌದು, ಈ ಸತ್ಯ ಬರ್ಲಿ ಬಿಡಿ ಹೊರಗೆ ಅಂತ ಹೇಳ್ತಾ ಇದ್ರು.
ನಾವ್ ಏನ್ ಹೇಳಿದ್ವಿ, ನಮ್ಮ ಉದ್ದೇಶ ಏನು, ಆಮೇಲೆ ನಾವು ಹೊರಟಿದ್ದು ಎಲ್ಲಿಂದ?
ಅಲ್ಲ, ಇದು ಗಾಂಧಿ ಹುಟ್ಟಿದ ನಾಡಿನಲ್ಲಿ ಸತ್ಯಾಗ್ರಹ, ಹೋರಾಟ ಇವು ನಮ್ಮ ಅಸ್ತ್ರಗಳು, ಇವನ್ನೇ ತಡೀತಿದಾರಲ್ಲ ಇವರೆಲ್ಲ.
ನೋಡಿ, ನಾವು ಹೇಳಿದ್ದು ಪಾಂಗ್ಳದಿಂದ ಅಲ್ಲಿ ಪ್ರಾರ್ಥನೆ ಸಲ್ಲಿಸಿ ಮಣ್ಣ ಸಂಕ ಎಲ್ಲಿ ಸೌಜನ್ಯಳ ಬಾಡಿ ಬಿದ್ದಿತ್ತು ಅಲ್ಲಿಂದ ಎಲ್ಲಿ ಬೆಳ್ತಂಗಡಿಗೆ ಧರ್ಮಸ್ಥಳ ದೇವಸ್ಥಾನ ಅಂತ ಖಂಡಿತ ನಾವು ಎಲ್ಲೂ ಯಾವ ಇದರಲ್ಲಿ ಮನವಿಯಲ್ಲೂ ಹೇಳಿಲ್ಲ, ಯಾವ ನಮ್ಮ ಪ್ರಚಾರ ಸಾಮಗ್ರಿಯಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ಮಾಧ್ಯಮದಲ್ಲಿ ಖಂಡಿತ ಹೇಳಿಲ್ಲ.
ಹ್ಮ್ ಹ್ಮ್
ಆ ಉದ್ದೇಶವೂ ಕೂಡ ನಮಗಿಲ್ಲ.
ಈಗ ನಾವು ಪೊಲೀಸಿಂದ ನೀವು ಪರ್ಮಿಷನ್ ತಗೊಂಡಿರ್ತೀರಲ್ವಾ, ಅದ್ರಲ್ಲೆಲ್ಲ ಡೀಟೇಲ್ಸ್ ಕೊಟ್ಟಿರ್ತೀರಲ್ವಾ?
ದೇವಸ್ಥಾನ ಖಂಡಿತ ಖಂಡಿತ ಪರ್ಮಿಷನ್ ತಗೊಂಡಿದ್ದೀವಿ, ಅದನ್ನೆಲ್ಲ ನಾವು ತೋರಿಸ್ತೀವಿ.
ಹ್ಮ್ ಹ್ಮ್
ಇದೆ, ವಿದೌಟ್ ಪರ್ಮಿಷನ್ ನಾವು ಯಾವುದು ಅನೌನ್ಸ್ ಮಾಡಿಲ್ಲ. ಸ್ವತಃ ತಹಶೀಲ್ದಾರ್ರೆ, ಅಧಿಕಾರಿಗಳೇ ಪರಿಶೀಲನೆ ಮಾಡಿ, ಆ ಪೊಲೀಸ್ ಅಧಿಕಾರಿಗಳ ಪರಿಶೀಲನೆ ಮಾಡಿ ಅವರು ಅನುಮತಿ ಕೊಟ್ಟ ಮೇಲೆ ಅನೌನ್ಸ್ ಮಾಡಿದ್ ನಾವು.
ಈಗ ಮೊದಲ ತೀರ್ಪು ಕೊಟ್ಟವರು ನ್ಯಾಯಮೂರ್ತಿಗಳು, ಎರಡನೇ ತೀರ್ಪು ಕೊಟ್ಟವರು ನ್ಯಾಯಮೂರ್ತಿಗಳು ಒಬ್ರೇ ಇದ್ದಾರಾ ಸರ್, ಬೇರೆ ಬೇರೆಯವರು ಇದ್ದಾರಾ?
ಹೌದು, ಅವರೇ ಇದ್ದಾರೆ, ಒಬ್ಬರೇ ಇದ್ದಾರೆ. ನನಗೆ ಅವು ಒಬ್ಬರೇ ಇದ್ದಾರೆ.
ಓಕೆ, ಅದೇ ನಾಗಪ್ರಸನ್ನ ಅವರ ಸರ್?
ಹ್ಮ್ ಈಗ ಇವತ್ತೇನಾಗಿದೆ ನೋಡಿ ನೋಡಿ ನೀವು ಗಮನಿಸಿರ್ಬೋದು, ಮತ್ತೆ ನಾನು ಕೂಡ ವಿಡಿಯೋ ಮಾಡಿ ಹಾಕಿದ್ದೆ ಸಾಯಂಕಾಲ ಹತ್ತತ್ರ ಒಂದು ಫೋರ್ ತರ್ಟಿ ಫೈವ್ ಓ ಕ್ಲಾಕಿಗೆ ಹಾಕಿದ್ದೆ.
ಹಾ
ಆವಾಗ ಏನಂತ ಇದನ್ ಮಾಡಿದ್ರು, ಈ ವಾದ ಆದ್ಮೇಲೆ ಇದು ತಡೆಯಾಜ್ಞೆ ಕೊಡೋದಕ್ಕೆ ಬರುವುದಿಲ್ಲ ಅಂತ ಹೇಳಿ. ಆಮೇಲೆ ಒನ್ಸ್ ಅಗೇನ್ ಅವ್ರು ಏನ್ ಮಾಡಿದ್ದಾರೆ, ಫೈಲ್ ಮಾಡಿದ್ದಾರೆ ಮತ್ತೆ. ಇದು ಯಾವ್ದೋ ಒಂದು ವಾಟ್ಸಪ್ ಚಾಟ್ ಕೊಟ್ಟಿದ್ದಾರೆ.
ಹ್ಮ್
ವಾಟ್ಸಪ್ ಚಾಟ್ ಕೊಟ್ಟು ಸುಳ್ಳು ಮಾಹಿತಿ ನೀಡಿ ಈ ಒಂದು ಆದೇಶವನ್ನ ತಗೊಂಡು ಬಂದಿದ್ದಾರೆ.
ಹ್ಮ್ ಹ್ಮ್
But it is an interim, ತಾತ್ಕಾಲಿಕ ತಡೆಯಾಜ್ಞೆ, ಅದೇನು ಪರ್ಮನೆಂಟ್ ಇದನ್ನಲ್ಲ. ಹಿಂಗಾಗಿ ನಮ್ಮ ಅಡ್ವೊಕೇಟ್ ಜೊತೆಗೆ ಮಾತಾಡಿ, ಸೀನಿಯರ್ ಕೌನ್ಸಿಲ್ ಇದ್ದಾರೆ, ಅವ್ರ ಜೊತೆಗೆ ಮಾತಾಡಿ ಮುಂದಿನ ಏನು ಅಂತ ಹೇಳಿ ನಾನು ತಿಳಿಸ್ತೀವಿ. ನಾವು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈಗ ಅನೌನ್ಸ್ ಮಾಡಲಿದ್ದಾರೆ.
ಹ್ಮ್ ಈಗ ನೀವು ಆಮೇಲೆ ಲಾಯರ್ ಹತ್ರ ಮಾತಾಡಿ ಅಪ್ಡೇಟ್ ಹೇಳ್ತೀರಾ ಯಾವಾಗ ಏನು ಅಂತ?
ಆ ಹೌದು ಹೌದು ಆದ್ರೆ ಭಾನುವಾರ ಏನಿತ್ತು ಆರನೇ ತಾರೀಕಿಗೆ ಅದು ಇಲ್ಲ. ಯಾಕಂದ್ರೆ ನಾವು ನ್ಯಾಯಾಲಯದ ಆದೇಶವನ್ನು ಕೂಡ ಗೌರವಿಸ್ಬೇಕಲ್ಲ.
ಹ್ಮ್ ಹ್ಮ್
ಏನೇ ಆದ್ರೂ ಕೂಡ ನಾವು ನ್ಯಾಯಾಲಯ ಆದೇಶವನ್ನ ಗೌರವಿಸ್ಬೇಕು. ಅವರು ತಡೆಯಾಜ್ಞೆ, ತಾತ್ಕಾಲಿಕ ತಡೆಯಾಜ್ಞೆ ಅಂದಿದ್ರೆ ನಾವು ಕಾಯ್ತೀವಿ.
ಎಷ್ಟು ಜನ ಸೇರ್ತಾರೆ ಸರ್ ಈಗ ಈ ರೀತಿ ಮಾಡೋರು?
ಕನಿಷ್ಠ ಕನಿಷ್ಠ ಒಂದು ಲಕ್ಷದ ಮೇಲೆ ಜನ ಸೇರೋರು ಅಂತವ್ರಿದ್ರು.
ಈಗ ಒಂದ್ ಲಕ್ಷ ಜನ ಸೇರುವಾಗ ಸೆಕ್ಯೂರಿಟಿ ಅದೆಲ್ಲ ಭದ್ರತೆ ಪೊಲೀಸ್ ಕೊಟ್ಟಿದಾರ ಸರ್? ಇವ್ರು ಈ ನ್ಯಾಯಾಲಯಕ್ಕೆ ಹಾದಿ ತಪ್ಸೋರು, ನಿಮ್ಮ ಹೋರಾಟಗಾರರ ಮಧ್ಯನೇ ಸೇರ್ಕೊಂಡು ಇವ್ರು ಗಲಾಟೆ ಎಬ್ಸಲ್ಲ ಅಂತ ಏನ್ ಗ್ಯಾರಂಟಿ?
ಅದಕ್ಕೆ ಅದೇ ಪ್ರಯತ್ನನೇ ಮಾಡ್ತಾ ಇದ್ರು. ನಾವು ಎಲ್ಲಾ ಪೊಲೀಸ್ ಇಲಾಖೆಗಳು ಇವ್ರು ಏನು ಸುಳ್ಳು ಸುಳ್ಳು ಈ ಸೋಷಿಯಲ್ ಮೀಡಿಯಾದಲ್ಲಿ ಈ ಕಪೋಲ ಕಲ್ಪಿತ ಸುಳ್ಳು ಗಲಭೆ ಎಬ್ಬಿಸುವಂತ ಮೆಸೇಜ್ ಹಾಕ್ತಾ ಇದ್ರು. ಅದನ್ನ ಇಮಿಡಿಯೇಟ್ ಆಗಿ ಪೊಲೀಸ್ ಇಲಾಖೆ ಗಮನಕ್ಕೂ ಕೂಡ ನಾವು ತಂದಿದ್ದೀವಿ.
ಆ ಇದರಲ್ಲಿ ಪೊಲೀಸರು ಕೂಡ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಾಗಿತ್ತು. ಅದ್ರ ಬದಲು ನಮಗ್ ಒಂದೊಂದ್ ಸಾರಿ ಸಂಶಯ ಬರ್ತದೆ, ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ, ಪೊಲೀಸ್ ಇಲಾಖೆನೂ ಅವ್ರ ಜೊತೆಗೆ ಶಾಮೀಲಾಗಿದೆ ಅನ್ನೋ ಸಂಶಯ ಬರ್ತದೆ ನಮ್ಗೆ.
ಹ್ಮ್. ಅಲ್ಲ, ಪೊಲೀಸ್ ಇಲಾಖೆ ಮೊದ್ಲಿಂದನೂ ಸಮಸ್ಯೆಯಲ್ಲೇ ಇದೆ. ಈ ಕೇಸ್ ಪ್ರಕರಣ ಪೂರ್ತಿ ಹಳ್ಳ ಹಿಡಿಯಕ್ ಅವರೇ ಕಾರಣ.
ಹೌದು ಹೌದು ಹೌದು.
ಹ್ಮ್
ಹೀಗಾಗಿ ನೋಡಿ, ಇಲ್ಲಿ ನಾವು ಪ್ರತಿಯೊಂದನ್ನು ಸಾರ್ವಜನಿಕರ ಎದುರುಗಡೆ ಏನೇನು ನಡೀತಾ ಇದೆ ಯಥಾವತ್ತಾಗಿ ತೆರೆದಿಡುವಂತ ಪ್ರಯತ್ನ ಮಾಡ್ತೀವಿ. ಮಧ್ಯಾಹ್ನ ಆ ತರ ಹೇಳಿದ್ರು, ಹಂಗ ಹೇಳಿದ್ದೆ. ಅದಾದ ನಂತರ ಈ ಆದೇಶ ಬಂದಿದೆ, ಇದನ್ನು ಕೂಡ ಸಾರ್ವಜನಿಕರ ಮುಂದೆ ತೆರೆದಿಡ್ತೇನೆ.
ಹ್ಮ್
ಜನನೇ ಅರ್ಥ ಮಾಡ್ಕೋಬೇಕು, ಇಲ್ಲಿ ಎಷ್ಟು ಗೊಂದಲ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಒಂದು ನ್ಯಾಯದ ಹೋರಾಟ ತಪ್ಪಿಸೋದಕ್ಕೆ, ಆ ನಿಲ್ಸೋದಕ್ಕೆ ಏನೇನು ಗೊಂದಲವನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಅದೆಲ್ಲವೂ ಕೂಡ ಜನ ಅರ್ಥ ಮಾಡ್ಕೊಳ್ಳಿ.
ಹ್ಮ್. ಈಗ ಒಂದು ಲಕ್ಷ ಜನ ಅಂದ್ರೆ ಇಡೀ ಬಾ ಕರ್ನಾಟಕದಾದ್ಯಂತ ಜನ ಅಲ್ಲಿ ಬಂದ್ ಸೇರ್ತಾ ಇದಾರ?
ಖಂಡಿತ ಸೇರ್ತಾ ಇದ್ರು. ಅಂದ್ರೆ ಆರನೇ ತಾರೀಕಿದ್ದು ಈಗ ನಾವು ಇದನ್ನ ಮಾಡಿದೀವಿ, ಏನೋ ಪೋಸ್ಟ್ಪೋನ್ ಮಾಡಿದೀವಿ ಅದನ್ನ ನ್ಯಾಯಾಲಯದ.
ಪೋಸ್ಟ್ ಪೋನ್ ಆದ್ರೂನು ಬರ್ತಾರಲ್ವಾ ನೆಕ್ಸ್ಟ್ ಗೆ ಅವರು, ಇಡೀ ಕರ್ನಾಟಕದವ್ರು ಬರ್ತಾರಲ್ವಾ?
ಖಂಡಿತ ಬಂದ್ ಈಗ ಇನ್ನೂ ಜಾಸ್ತಿ ಜನ ಸೇರ್ತಾರೆ ನೋಡಿ, ಇನ್ನೂ ಜಾಸ್ತಿ ಜನ ಸೇರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಜನಕ್ಕೆ ಗೊತ್ತಾಯ್ತು ಈಗ, ಇವ್ರು ಇವರೇ ಗೊತ್ತ ಮಾಡ್ ಮಾಡ್ತಾ ಇದ್ದಾರೆ, ನಾವೇ ಮಾಡಿದ್ದು, ನಾವೇ ಹಂತಕರು, ನಾವೇ ಕೊಲೆಗಡಕರು, ನಾವೇ ಅತ್ಯಾಚಾರಿಗಳು ಅಂತೇಳಿ ಇವರೇ ಗೊತ್ತು ಮಾಡ್ಕೋತಾ ಇದ್ದಾರೆ.
ಹೌದು. ಹಾ. ಹ್ಮ್ ಹ್ಮ್
ಅಲ್ಲ ರೀ, ಇವ್ರು ಮಾಡಿಲ್ಲ ಅಂದ್ರೆ ಇವ್ರು ನಮ್ ಜೊತೆಗೆ ಸೇರ್ಕೋಬೇಕು, ಸೇರ್ಕೋತಿದ್ರು ತಾನೆ,
ಹೌದು
ನಾವು ಬರ್ತೀವಪ್ಪ ನಿಮ್ ಜೊತೆಗೆ ಅಂತ ಹೇಳಿ.
ಹೌದು, ನಾ ನ್ಯಾಯಾಲಯದಲ್ಲಿ ನಾವು ಸತ್ಯ ಪರಿಶೀಲನೆ ಮಾಡೋಣ ಅಂತ ಹೇಳಬಹುದು.
ಅದನ್ ಬಿಟ್ಟು ಹೇಳ್ಬೇಕಾಗಿತ್ತಲ್ಲ.
ಹಾ.
ಹಾ, ಇದು ಅರ್ಥ ಆಗ್ಲಿ ಜನಕ್ಕೆ, ಎಲ್ಲ ಅರ್ಥ ಆಗ್ತಾ ಇದೆ.
ಹ್ಮ್.
ಈಗ ನಮ್ಮ ಲಾಯರ್ ಆಫೀಸಿಗೆ ಹೋಗ್ತಾ ಇದ್ದೀನಿ ಹನ್ನೆರಡು ಗಂಟೆಗೆ, ಹೋಗಿ ಚರ್ಚೆ ಮಾಡಿ, ಸೊ ನೆಕ್ಸ್ಟ್ ಡೇಟ್ ಏನು ಎಲ್ಲ ಅವ್ರ ಜೊತೆ ಚರ್ಚೆ ಮಾಡಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರು ಚರ್ಚೆ ಮಾಡಿ ಅವರು ಅನೌನ್ಸ್ ಮಾಡ್ತಾರೆ ನೆಕ್ಸ್ಟ್.
ಓಕೆ ಸರ್. ಹಾ. ಹಾ.
ಆಮೇಲೆ ಕುಸುಮಾವತಿ ತಾಯಿ Kusumavathi, she is the petitioner, ಅವರು
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಮಾತಾಡ್ಕೊಂಡು ನೆಕ್ಸ್ಟ್ ಯಾವ ಡೇಟು ಅಂತ ಹೇಳಿ ನ್ಯಾಯಾಲಯ ಆದೇಶದ ಮೇಲೆ ನಾವು ನ್ಯಾಯಾಲಯಕ್ಕೂ ಕೂಡ ಅದು ಏನೇ ಇದ್ರೂ ಕೂಡ ಅದಕ್ಕೆ ನಾವು ಗೌರವ ಕೊಡ್ಲೇಬೇಕು.
ಹ್ಮ್ ಹ್ಮ್ ಹ್ಮ್.
ಹಿಂಗಾಗಿ ನಾವು ಮುಂದೆ ಏನೇನು ಸ್ಟೆಪ್ ತಗೋಬೇಕು ಅನ್ನೋದು ಮತ್ತೆ ನಾನು ಹೇಳ್ತೀನಿ.
ಹಾ ಸರ್, ಈ ಒಟ್ಟಾರೆ ಈಗ ಯಾರ್ಯಾರು ಸೇರ್ತಿದ್ರು ಹೋರಾಟಗಾರರಿಗೆಲ್ಲ ನೀವ್ ಈಗ ಹೇಳ್ತಿದ್ದೀರಾ ನೆಕ್ಸ್ಟ್ ಡೇಟ್ ಕೊಡ್ತೀವಿ ಅಂತ.
ಖಂಡಿತ ಖಂಡಿತ ಆರನೇ ತಾರೀಕು ಮಾತ್ರ ಇಲ್ಲ, ಈ ಸದ್ಯದಲ್ಲೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅನೌನ್ಸ್ ಮಾಡ್ತಾ ಇದ್ದಾರೆ, ಕುಸುಮಾವತಿ ಅವರು ಕೂಡ ಹೇಳೋರಿದ್ದಾರೆ.
ಹಾ sir, thank you sir, ನಮಸ್ತೆ.
Okay okay, thank you, ನಮಸ್ತೆ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.